ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕು ಎನ್ ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟಲ್ಲಿ ಇವತ್ತು ಅಯೋಧ್ಯೆ ರಾಮನ ಪೂಜೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ರೈತ ಬಾಂಧವರು, ಅದೇ ರೀತಿ ನಮ್ಮ ನೆಚ್ಚಿನ ಎಲ್ಲ ಮಂಡಿ ಮಾಲೀಕರು ಮತ್ತು ವ್ಯಾಪಾರಸ್ಥರು ಮತ್ತು ಕಾರ್ಮಿಕರು ಮತ್ತು ತಾಲೂಕಿನ ಎಲ್ಲ ಜನತೆ ಸೇರಿ ಇವತ್ತು ಈ ಪೂಜೆ ಕಾರ್ಯಕ್ರಮನ ಈ ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟ್ನಲ್ಲಿ ಆಚರಿಸಿದ್ವು. ಈ ಕಾರ್ಯಕ್ರಮದ ಒಂದು ಅಯೋಧ್ಯ ಅಯೋಧ್ಯೆ ಅಂದ್ರೆ ಒಂದು ದೇವಸ್ಥಾನವನ್ನು ನಿರ್ಮಾಣಕ್ಕೆ ಮಾಡೋದಕ್ಕೆ ಸುಮಾರು ಐದು ಐದು ಶತಮಾನಗಳು ಐದು ಶತಮಾನಗಳಾಗಿದೆ. ಅದಕ್ಕೆ ಇವತ್ತು ನಮಗೆ ಎಲ್ಲರಿಗೂ ಆ ದೇವರ ಆಶೀರ್ವಾದ ಮಾಡ್ಕೊಳ್ಳೋಕ್ಕೆ ನಮಗೊಂದು ಒಂದು ಇದು ಸಿಕ್ಕಿದೆ ಇವತ್ತು. ಯಾಕಂದ್ರೆ ಎಲ್ಲ ಮನೆಗಳಲ್ಲಿ ಎಲ್ಲ ಮನೆಗಳಲ್ಲಿ ಐದೈದು ದೀಪಗಳನ್ನು ಬೆಳಗಿಸ್ಬೇಕು. ಯಾಕಪ್ಪ ಐದು ದೀಪ ಬೆಳಗಿಸ್ಬೇಕಂದ್ರೆ ನಮಗೆ ಐದು ಶತಮಾನ ಆಯಿತು ದೇವರ ಇದು ಮಾಡಿ, ಒಂದೊಂದು ಶತಮಾನಕ್ಕೆ ಒಂದೊಂದು ದೀಪ ಲೆಕ್ಕ, ಐದು ಶತಮಾನ ಬೆಳೆಸ್ಬೇಕಂತ ಸ್ವಾಮಿಯವರು ಅಲ್ಲಿಂದ ನಮ್ಗೆ ಇದು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಮಾರ್ಕೆಟಲ್ಲಿ ಕೂಡ ಮಣ್ಣಿನಲ್ಲಿ ಮಾಡಿರುವ ದೀಪಗಳಲ್ಲಿ ಐದು ದೀಪಗಳನ್ನು ಬೆಳೆಸಿ ಎಲ್ಲ ನಮ್ಮ ತಾಲೂಕಿನ ನಮ್ಮ ಮಾರ್ಕೆಟಿನ ಎಲ್ಲ ಜನತೆ ಬಂದು ಪೂಜೆ ಕಾರ್ಯಕ್ರಮ ಮಾಡಿದ್ದಾರೆ. ಅದೇ ರೀತಿ ಮನೆ ಮನೆ ಮನೆಯಲ್ಲಿ ಐದು ಜು ಐದು ದೀಪಗಳನ್ನು ಬೆಳೆಸಿ ಆ ದೇವರನ್ನ ಆಶೀರ್ವಾದ ಪಡ್ಕೋಬೇಕು. ಎಲ್ ಎಲ್ಲರೂ ನಾವು ಇದು ಮಾಡಬೇಕು. ಯಾವುದೇ ನಮಗೆ ಜಾತಿ ಭೇದ ಇಲ್ದಿರ ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ನಾವು ಈ ಪೂಜಾ ಕಾರ್ಯಕ್ರಮ ಮಾಡಬೇಕು. ಯಾಕಂದ್ರೆ ಆ ದೇವರ ದರ್ಶನ ಎಲ್ಲರ ಮೇಲೆ ಇರಬೇಕು. ನಮಗೆ ಒಳ್ಳೆಯ ಒಂದು ಮಳೆ ಬಿದ್ದು ಒಳ್ಳೆ ಒಳ್ಳೆ ಫಸಲಾಗಬೇಕು. ನಮ್ಮ ಭಾರತ ದೇಶದ ಎಲ್ಲ ಪ್ರಜೆಗಳೆಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಇವಾಗ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇಲ್ಲಿ ಪೂಜೆ ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ನಮ್ಮ ರೈತ ಬಾಂಧವರಿಗೂ ಎಲ್ರಿಗೂ ಒಂದು ಪ್ರಸಾದ ಆಯೋಜಿಸಲಾಗಿದೆ, ಒಂದು ಪಾನಕವನ್ನು ಆಯೋಜಿಸಲಾಗಿದೆ. ಯಾಕಂದ್ರೆ ಶ್ರೀರಾಮನವಮಿ ಅಂದ್ರೆ ಶ್ರೀರಾಮ ರಾಮ ಅಂದ್ರೆ ಒಂದು ಪಾನಕ ಇದು, ಅದನ್ನು ಅರೇಂಜ್ಮೆಂಟ್ ಮಾಡಿದ್ವಿ. ಎಲ್ಲರೂ ಸಹಕಾರದಿಂದ, ನಮ್ಮ ಮಂಡಿ ಮಾಲೀಕರು ಎಲ್ಲರೂ ಸಹಕಾರದಿಂದ ಇವತ್ತು ಈ ಪೂಜಾ ಕ್ರಮ ಅದ್ದೂರವಾಗಿ ಮಾಡಿದ್ದೀವಿ. ದೊಡ್ಡ ಹಬ್ಬದಾಗಿ ಮಾಡಿದ್ದೀವಿ. ದೀಪಾವಳಿ ಹಬ್ಬಕ್ಕನ್ನು ಹೆಚ್ಚ ಹೆಚ್ಚಾಗಿ ಮಾಡಿದ್ದೀವಿ. ಎಲ್ಲರೂ ಒಂದು ಸಪೋರ್ಟ್ ಇಂದ ನಾವು ಈ ದೇವ ಪೂಜೆಯನ್ನು ಮಾಡೋದಕ್ಕೆ ಎಲ್ರಿಗೂ ಒಂದು ಇದು ಮಾಡ್ತೀವಿ. ಎಲ್ಲರೂ ಈ ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಎಲ್ಲ ಎಲ್ಲ ಯಶಸ್ವಿಗೊಳ್ಳೋದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಶ್ರೀರ್ವರ್ಚಸ್ಯಮಾಯುಷ್ಯಮಾರೋಗ್ಯಮಾವಿಧಾಶೋಪಮಾನಂ ಮಹೀಯತೆ. ಧಾನ್ಯಂ ಧನಂ ವಶಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ಶತಮಾನಂ ಭವತಿ ಶತಾಯ ಪುರುಷಸ್ಯತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ಉತ್ತರೋತ್ತರಾಭಿವೃದ್ಧಿರಸ್ತು. ಶ್ರೀರಾಮಚಂದ್ರಸ್ವಾಮಿ ಸಂಪೂರ್ಣ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಅಷ್ಟೈಶ್ವರ್ಯಾಭಿವೃದ್ಧಿರಸ್ತು. ಮಂಗಳಾನಿ ಭವಂತು. ಲೋಕಾ ಸಮಸ್ತಾ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತು.
అన్నకేసమా తిరిగి ఇట్లు అవన్నీ కావాలా? అవి రెండు కావాలా?
ಶ್ರೀರ್ವರ್ಚಸ್ಯಮಾಯುಷ್ಯಮಾರೋಗ್ಯಮಾವಿಧಾಶೋಪಮಾನಂ ಮಹೀಯತೆ. ಧಾನ್ಯಂ ಧನಂ ವಶಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ಶತಮಾನಂ ಭವತಿ ಶತಾಯ ಪುರುಷಸ್ಯತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ಉತ್ತರೋತ್ತರಾಭಿವೃದ್ಧಿರಸ್ತು. ಶ್ರೀರಾಮಚಂದ್ರಸ್ವಾಮಿ ಸಂಪೂರ್ಣ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಅಷ್ಟೈಶ್ವರ್ಯಾಭಿವೃದ್ಧಿರಸ್ತು. ಮಂಗಳಾನಿ ಭವಂತು. ಲೋಕಾ ಸಮಸ್ತಾ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತು.